CT Ravi case Karnataka ದಲ್ಲಿ ದಿನಕ್ಕೊಂದು ತಿರುವು ಪಡಿತಾ ಇದ್ದು, ಒಂದ್ ಕಡೆ ನನಗೆ ಈ ವಿಚಾರದಲ್ಲಿ ನ್ಯಾಯ ಸಿಗಬೇಕು ಅಂತ ಸಚಿವೆ Lakshmi Hebbalkar ಅವರು ಆಗ್ರಹಿಸ್ತಾ ಇದ್ರೆ, ಇನ್ನೊಂದ್ ಕಡೆ ಸಿಟಿ ರವಿ ಅವರು ನನಗೆ ಅನ್ಯಾಯ ಆಗಿದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗೆ ಈ ಪ್ರಕರಣ ಇದೆಯಲ್ವಾ, ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೂ ದೊಡ್ಡ ಸವಾಲನ್ನು ತಂದೊಡ್ಡಿದ್ದು ಭಾರಿ ಗಮನವನ್ನು ಸೆಳೀತಾ ಇದೆ. ಇಂತಹ ಟೈಮಲ್ಲೇ ಸಿಟಿ ರವಿ ಬಂಧನ ವಿಚಾರದಲ್ಲಿ ಸ್ಫೋಟಕ ತಿರುವು ಸಿಕ್ಕಿದೆ. ಈ ಕೇಸ್ಗೆ ನಾವು ಈ ಹಿಂದೆನೆ ಹೇಳಿದ್ವಿ, ಸಿಐಡಿ ಎಂಟ್ರಿಯನ್ನ ಕೊಡ್ತಾ ಇದೆ. ಸಿಐಡಿ ಅವರ ಹೆಗಲಿಗೆ ಜಿ ಪರಮೇಶ್ವರ್ ಅವರು, Karnataka ದ ಗೃಹ ಮಂತ್ರಿಯವರು ಹಾಕಿದ್ದಾರೆ. ಹೌದು, Lakshmi Hebbalkar ಅವರ ಬಗ್ಗೆ ಸಿಟಿ ರವಿ ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿತ್ತು. ಈ ವಿಚಾರ ಬೆಳಗಾವಿಯ ಚಳಿಗಾಲದ ಅಧಿವೇಶನವನ್ನೇ ಅಲ್ಲಾಡಿ ಹೋಗುವಂತೆ ಮಾಡಿತ್ತು. ಇಡೀ ಬೆಳಗಾವಿ ಮಾತ್ರ ಅಲ್ಲ, ಇಂಡಿಯಾದಲ್ಲೇ ಈ ಘಟನೆಯಿಂದ ಸಂಚಲನ ಸೃಷ್ಟಿಯಾಗಿತ್ತು. ಹಾಗೆ ಈ ಘಟನೆಯನ್ನ Karnataka ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿದೆ. ಇಷ್ಟೆಲ್ಲ ಬೆಳವಣಿಗೆಯ ನಡುವೆ ಸಿಟಿ ರವಿ ಬಂಧನ ಪ್ರಕರಣದಲ್ಲಿ ಸಿಐಡಿ ಎಂಟ್ರಿಯನ್ನ ಕೊಟ್ಟಿದೆ. ಅಂದ್ಹಾಗೆ Lakshmi Hebbalkar ಅವರ ಬಗ್ಗೆ ಮಾಜಿ ಸಚಿವ ಸಿಟಿ ರವಿ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪದ ಬಗ್ಗೆ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಪ್ರತಿಕ್ರಿಯಿಸಿದ್ದಾರೆ. ಈ ಪ್ರಕರಣ ಸಿಐಡಿಗೆ ವರ್ಗಾವಣೆ ಮಾಡುವ ವಿಚಾರವಾಗಿ ರಾಜ್ಯ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳಲಿದೆ ಅಂತ ಅಂದಿದ್ದಾರೆ. ಈ ಮೂಲಕ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆ ಭಾರಿ ಗಮನವನ್ನ ಸೆಳೆದಿದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ಕ್ರಮವನ್ನ ಕೈಗೊಳ್ಳಬಹುದು ಎಂಬ ಕುತೂಹಲ ಕೆರಳಿಸಿದೆ. ಇನ್ನು ಸಿಟಿ ರವಿ ಅವರು ಕೂಡ 7 ಪುಟದ ಪತ್ರವನ್ನ ಬರೆದಿದ್ದಾರೆ. ಧರಣಿ ಮಾಡುವಾಗ ನಮ್ಮನ್ನ ಕರ್ಕೊಂಡು ಹೋಗಿ ರಾತ್ರಿ ಪೂರ್ತಿ ಸುತ್ತಾಡಿಸಿದ್ದು, ಹೀಗೆಲ್ಲ ಮಾಡಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪತ್ರದಲ್ಲಿ ಮನವಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಈ ಸಮಯದಲ್ಲೇ ಸಿಐಡಿ ತನಿಖೆ ವಿಚಾರವಾಗಿ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಸಾಕಷ್ಟು ಗಮನವನ್ನ ಸೆಳೆದಿದ್ದು, ಈ ಪ್ರಕರಣ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ನಲ್ಲಿ ಸಿಟಿ ರವಿ ಹಾಗೆ Lakshmi Hebbalkar ಅವರ ನಡುವೆ ನಡೀತಾ ಇರುವ ಈ ಯುದ್ಧ ಇದೀಗ ರೋಚಕ ಘಟ್ಟವನ್ನ ತಲುಪುವಂತಹ ನಿರೀಕ್ಷೆ ಇದೆ. ಮತ್ತೊಂದು ಕಡೆ BJP ನಾಯಕರು ಈ ವಿಚಾರವನ್ನೇ ಮುಂದೆ ಇಟ್ಕೊಂಡು ದೊಡ್ಡ ಹೋರಾಟಕ್ಕೂ ಕೂಡ ಸಜ್ಜಾಗ್ತಾ ಇದ್ದು, ಸಿಟಿ ರವಿ ಕೂಡ ಇದೇ ಘಟನೆಯನ್ನ ಆಧಾರವಾಗಿಟ್ಕೊಂಡು ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧವೇ ಹರಿಹಾಯ್ತಾ ಇದ್ದಾರೆ.
ಸರ್ಕಾರಕ್ಕಿರೋದು. ಸರ್ಕಾರಕ್ಕೆ ಅವರು CID ಕೇಸನ್ನು ಕೊಟ್ಟಾರ. ತಿಳಿತಿ ಕೊಟ್ಟಾಗ ಸರ್ಕಾರ ತನ್ನದಾದಂಥ ಕೆಲಸವನ್ನು ಮಾಡ್ತೈತಿ. ನಮಗೆ ಅದರ ಬಗ್ಗೆ ಏನು ಅವ್ರ ಬಗ್ಗೆ ಕಾಮೆಂಟ್ ಮಾಡೋದಾಗಲಿ, ಅವ್ರ ಬಗ್ಗೆ ನಾವು ಯಾವುದೇ ತಕರಾರು ಮಾಡೋದು ಬರೋಂಗಿಲ್ಲ. ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ ಮ್ಯಾಟ್ರ್ ಅದು. ಆ ಹಿನ್ನೆಲೆಯಲ್ಲಿ ನಾವೇನು ಮಾಡೋಕ್ಕೆ ಬರೋಂಗಿಲ್ಲ. ಅದು COD ಕೊಟ್ಟಾಗ COD ಅವ್ರು ಏನು ಎನ್ಕ್ವೈರಿ ಮಾಡ್ತಾರೆ ಮಾಡಲಿ, ಅದ್ರ ಮ್ಯಾಗಿಂದ ತೀರ್ಮಾನ ಸರ್ಕಾರ ಮಾಡ್ಬೇಕು, ನಮಗೆ ಸಂಬಂಧ ಇಲ್ಲ ಅದು. ಅವ್ರು ಬರ್ದಾರ ನನಗೆ ಈ ಥರ 7 ಪೇಜಿನ ಲೆಟ್ರ್ ಬರ್ದಾರ ನನಗೆ ಈ ಥರ ಅವರು ನಾವೆಲ್ಲ ಮುಗಿಸ್ಕೊಂಡು ಇದಕ್ಕೆ ಬಂದ್ವಿ, ನಾವು ವಿಧಾನಸೌಧಕ್ಕೆ ಸೌ ಸಡ್ಜರ್ನಾಗಣ ಗೇಟ್ ಕಡೆ ಬಂದು ನಾವು ಧರ್ನಾ ಮಾಡ್ತಿದ್ವಿ. ಧರ್ನಾ ಮಾಡೋದು 6:50ಕ್ಕೆ ನಮ್ಮನ್ನು ಹಿಡ್ಕೊಂಡು ಹೋಗ್ಯಾರ. ಹೋಗಿ ಎಲ್ಲ ಕಡೆ ಸುತ್ತಾಡ್ಯಾರ. ರಾತ್ರಿ 5 ಗಂಟೆ ಮಟ್ಟ ನಾನು ಕರ್ಕೊಂಡು ಅಡ್ಡಾಡ್ಯಾರ. ಅದಕ್ಕೆ ನನ್ನ ಹಕ್ಕಿಗೆ ಚ್ಯುತಿ ಬಂದೈತಿ. ಅದಕ್ಕೆ ಅವ್ರ ಮೇಲೆ ನನಗೆ ಇದನ್ನು ಮಾಡಿದವ್ರ ಮೇಲೆ ಕ್ರಮ ತೊಗೋಬೇಕಂತ ಬರ್ದಾರ ಅವ್ರು. ಅವಾಗ ಹೇಳಿ, ಆಪಾದನೆಗೆ ಒಳಗಾದವರು, ಆಪಾದನೆ ಮಾಡಿದವರು ಈ ವಿಷಯದ ಸತ್ಯಾಸತ್ಯ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗುತ್ತದೆ. ಜವಾಬ್ದಾರಿ ಸ್ಥಾನದಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿ ನಾವುಗಳು ಇತರರಿಗೆ ಮಾದರಿಯಾಗುವಂತೆ ನಡೆದುಕೊಳ್ಳಬೇಕೆಂಬುದು ನನ್ನ ಅಭಿಲಾಷೆ. ಅದನ್ನು ಎಲ್ಲ ಗೌರವಾನ್ವಿತ ಶಾಸಕರು ತಿಳಿದುಕೊಳ್ಳಬೇಕೆಂದು ನನ್ನ ಕಳಕಳಿಯ ಮನವಿಯನ್ನು ತಾವು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಭಾವಿಸಿದ್ದೇನೆ. ಯಾವುದೇ ಮಹಿಳೆಯು ತನ್ನ ಕುರಿತಾದ ವಿನಾಕಾರಣ ಸಾರ್ವಜನಿಕವಾಗಿ ಅಗೌರವಿಸಿಕೊಳ್ಳುವಂಥ ಮಾತನ್ನು ಆಡಿದ್ದಾರೆ ಎಂದು ದೂರನ್ನು ನೀಡುವುದಿಲ್ಲ ಎಂದು ನನ್ನ ನಂಬಿಕೆ. ಅವರಿಗೆ ಸುಮ್ಮನೆ ನನಗೆ ಇಂಥ ಶಬ್ದ ಅಂದರು ಅಂತೇಳಿ ಹೇಳಂಗಿಲ್ಲ. ಆಗಿದ್ದ ಹಿಂಗೆ ಆಗೈತೆ ಅನ್ನುವಂಥ ಮನಸ್ಸಿನ ಮೇಲೆ ಹೇಳ್ಯಾರ. ಅದ್ರ ಮೇಲೆ ನಾವು ಭಾಳ ಗಂಭೀರವಾಗಿ ಚಿಂತೆ ಮಾಡಿ ಅವಾಗೇನಂದ್ರೆ ಬೆಂಕಿ ಹಚ್ಚಿದಾಗ ತುಪ್ಪ ಹಾಕಬಾರ್ದು, ಅದನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡಿ ನಾನು. ಅದಕ್ಕೆ ಬೇರೆ ಅರ್ಥಗಳು ಮತ್ತು ಯಾರೇ ಹೆಣ್ಮಕ್ಳಿಗೆ ನಾವು ಹೇಳಿದ್ದು ಒಂದೇ ಮಾತು ಹೇಳಿ, ನಿಮ್ಗೆ ಹೆಚ್ಚಿನ ಮಾತು ಯಾರೂ ಕೇಳಬಾರ್ದು ನನ್ನ ದೃಷ್ಟಿಯಿಂದ ಹೇಳಿನಿ. ಆಕಿನೂ ಒಬ್ಬಾಕಿ ನಮ್ಮ ಮಗಳು, ನಮ್ಮ ತಂಗಿಯೋ, ಅಕ್ಕೋ ಇಂಥ ಈ ದೃಷ್ಟಿಯಿಂದ ನೋಡಿದ ಹೊರತಾಗಿ ಆಕಿ ಈ ಸೆಷನ್ ಆದ ನಂತರ ನಮ್ದು 2 ಜನ ಅಂತ ದಿನನಿತ್ಯ ಅವ್ರದ್ದು TV ಮತ್ತೊಂದು ನೋಡಿದಾಗ ನನಗೆ ಹಂಗನಿತ್ತ. ನಾನು ಖಂಡಿತವಾಗಿ ಅದೇ ರೀತಿಯಿಂದ ಅದೇ ಭಾವನೆಯಿಂದನೇ ನಾನು ನಡ್ಕೊಳ್ತೀನಿ. ಮತ್ತು ಅದೇ ರೀತಿಯಿಂದ CT ರವಿಗೂ ಸಹಿತ ಏನೇನು ಇವೆಲ್ಲ ಹ್ಯಾರಾಸ್ಮೆಂಟ್ ಆಗಿವೆ ಅದನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಅದನ್ನು ಸಹಿತ ನಾವು ಚರ್ಚೆ ಮಾಡ್ತೀವಿ.